ಧನರಾಜ್ ಆಚಾರ್ ಅಲ್ಲ, ಅಸಲಿಗೆ ರಜತ್ ಔಟ್ ಆಗಿದ್ದಾರೆ. ದೊಡ್ಡ ಒಂದು ಒಂದು ಪವಾಡ ಅಂತಾನೆ ಹೇಳ್ಬೋದು ಧನರಾಜ್ ಆಚಾರ್ಗೆ. ಅಸಲಿಗೆ ರಜತ್ ಏನು ಮಾಡಿದ್ರು, ಇದೊಂದು ಸ್ಫೋಟಕ ಸತ್ಯವನ್ನ ಬಿಗ್ ಬಾಸ್ ಬಯಲಿ ಸಾಕ್ಷಿ ಸಮೇತ ಬಯಲಿಗೆ ಇಳಿದಿದೆ. ಸೊ ಬನ್ನಿ, ಈ ಒಂದು ವಿಡಿಯೋವನ್ನ ನೋಡ್ಕೊಂಡ್ ಬರೋಣ. ಈ ವಿಡಿಯೋ ನೋಡ್ಕೊಂಡ್ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಸ್ಫೋಟಕ ಬಯಲು ಒಂದು ಸತ್ಯ ಲೀಕ್ ಆಗಿರುವಂಥದ್ದು. ಈ ಒಂದು ವಿಡಿಯೋ ನೋಡ್ತಿದ್ದಂತೆ ಅನೇಕರೇ ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅನೇಕ ಸ್ಪರ್ಧಿಗಳು ಒಂದು ಟಾಸ್ಕ್ ಸಮಯದಲ್ಲಿ ಚೀಟಿಂಗ್ ಅನ್ನ ಮಾಡಿ ಕಿಚ್ಚ ಸುದೀಪ್ ಅವರ ಹತ್ರ ಬಯಸ್ಕೊಂಡಿದ್ದು ಉಂಟು ವೀಕ್ಷಕರೇ. ಅಸಲಿಗೆ ಈ ಒಂದು ಚೀಟಿಂಗ್ನಲ್ಲಿ ಏನಾಯಿತು ಅನ್ನೋದನ್ನು ನೋಡೋದಾದ್ರೆ, ಬಿಗ್ ಬಾಸ್ ಮನೆಗೆ ಇದೀಗ ಫಿನಾಲೆ ಟಿಕೆಟ್ ಅನ್ನು ಪಡೆದುಕೊಂಡಂತಹ ಹನುಮಾನ ಹನುಮಂತ ಇದೀಗ ಮೇಲುಗೈಯನ್ನ ಸಾಧಿಸಿದ್ದಾರೆ, ಮುಂದೆ ಹೋಗಿದ್ದಾರೆ, ಮೊದಲ ಮೆಟ್ಟಿಲಲ್ಲಿ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಬಿಗ್ ಬಾಸ್ ಅನೌನ್ಸ್ಮೆಂಟ್ ಏನಿತ್ತಪ್ಪ ಅಂದ್ರೆ, ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ. ಆ ಒಂದು ಮಿಡ್ ವೀಕ್ ಎಲಿಮಿನೇಷನ್ಗೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ದೊಡ್ಡ ಟಾಸ್ಕ್ ಅನ್ನ ಕೊಟ್ಟಿತ್ತು. ಆ ಟಾಸ್ಕ್ನಲ್ಲಿ ಗೆದ್ದವರು ಮಾತ್ರ ಈ ಒಂದು ಎಲ್ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗ್ತಾರೆ ಅಂತಾನೆ ಅನೌನ್ಸ್ ಮಾಡಿದ್ರು ವೀಕ್ಷಕರೇ. ಈ ಒಂದು ನಾಮಿನೇಟ್ ಆಗಿರುವಂತಹ ಈ ಒಂದು ಸಂದರ್ಭದಲ್ಲಿ ರಜತ್, ಕಿಶನ್, ಧನ್ರಾಜ್ ಆಚಾರ್, ಉಗ್ರಂ ಮಂಜು, ತ್ರಿವಿಕ್ರಮ್, ಭವ್ಯಗೌಡ, ಮೋಕ್ಷಿತ, ಗೌತಮಿ ಇಷ್ಟು ಜನರು ಕೂಡ ನಾಮಿನೇಟ್ ಆಗಿದ್ರು ಕೂಡ ಧನ್ರಾಜ್ ಅವರು ಈ ಒಂದು ಟಾಸ್ಕ್ನಲ್ಲಿ ಗೆದ್ದು ಒಂದು ಸಪೋರ್ಟ್ ಪಡ್ಕೊಂಡಂತಹ ಒಂದು ವ್ಯಕ್ತಿ ಅಂತಾನೆ ಹೇಳ್ಬೋದು ಧನರಾಜ್ ಆಚಾರ್ ಅವರು. ಸೊ ಸೇಫ್ ಆಗಿದ್ರು. ಆದರೆ ಅಸಲಿಗೆ ಬಿಗ್ ಬಾಸ್ ಕೊಟ್ಟಂತಹ ಒಂದು ತೀರ್ಪೇನಪ್ಪ ಅಂದರೆ ಧನರಾಜ್ ಆಚಾರ್ ಅವರು ಚೀಟಿಂಗ್ ಮಾಡಿದ್ದಾರೆ ಅನ್ನೋದನ್ನು. ಸೊ ಮತ್ತೊಮ್ಮೆ ಸಾಕ್ಷಿಯನ್ನ ಕೆದಕ್ತಾ ಹೋದಂಥ ಬಿಗ್ ಬಾಸ್ಗೆ ಸಿಕ್ಕಿದ್ದು ಅಸಲಿ ಆಟ ಇದೀಗ ರಜತ್ ಅವರ ದೊಡ್ಡ ಚೀಟಿಂಗ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಮೊದಲಿಗೆ ಧನರಾಜ್ ಆಚಾರ್ಗಿಂತ ಮೊದಲು ಚೀಟಿಂಗ್ ಮಾಡಿದ್ದೆ ರಜತ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಮೊದಲು ಚೀಟಿಂಗ್ ಮಾಡಿದ್ದವರನ್ನ ಬಿಗ್ ಬಾಸ್ ಇದೀಗ ಆಚೆ ಕಳಿಸಿದೆ. ಈ ಒಂದು ಫಿನಾಲೆ ಟೈಮಲ್ಲಿ ಈ ರೀತಿಯಾಗಿ ಮೋಸದ ಆಟಕ್ಕೆ ಇದೀಗ ಬ್ರೇಕ್ ಹಾಕಿದ ಬಿಗ್ ಬಾಸ್ ಈಗ ರಜತ್ ಕಿಶೋರ್ ಅವನನ್ನ ಆಟೆ ಆಚೆ ಕಳಿಸಿದ್ದಾರೆ. Bigg Boss a strong contestant Rajat ಅವರು ಇದೀಗ ಏಕಾಏಕಿ ಈ ರೀತಿಯ ದೊಡ್ಡ ಚೀಟಿಂಗ್ ಮಾಡಿ ಆಚೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇವಾಗ ಮುಗಿಸ್ತಾ ಇದ್ದೀನಿ. Thank you.